ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾ ಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರು ಹಾಗೂ ರಾಜ್ಯ ಸಂಸ್ಥಾಪಕ ಸಂಚಾಲಕರುಗಳಾದ ನಾನು ಅಶೋಕ್ ಎಂ ಸಜ್ಜನ್, ನನ್ನೊಂದಿಗೆ ಇರತಕ್ಕಂತಹ ಶ್ರೀಯುತ SG ಬಿಸೇರೊಟ್ಟಿಯವರು, ನನ್ನೊಂದಿಗೆ ಇರತಕ್ಕಂತಹ ಶ್ರೀಯುತ ವಿಜಯ್ ಅಣಜಿಯವರು ಹಾಗೂ ನನ್ನೊಂದಿಗೆ ಇರತಕ್ಕಂಥ ಧಾರವಾಡ ಜಿಲ್ಲಾ ಸಂಯೋಜಕರಾದ ಶ್ರೀಯುತ KK ಚಿಪ್ಪಾಡಿಯವರು ಕೂಡಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರಿಗೆ ಒಂದು ತುರ್ತು ಮಾಹಿತಿಯನ್ನು ಹಂಚಿಕೊಳ್ಳುತ್ತಿರುವುದೇನೆಂದರೆ, ನಾವು ಮೊನ್ನೆ ಬೆಂಗಳೂರು ಮಹಾನಗರದಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಅಡಿಯಲ್ಲಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ತಾವುಗಳು ಆಗಮಿಸಿ 10,000ಕ್ಕೆ ಹತ್ತಿರವಾಗಿ ಒಂದು ಯಶಸ್ವಿದಾಯಕ ಸಮಾವೇಶವನ್ನು ನಡೆಸಿಕೊಟ್ಟದ್ದಕ್ಕಾಗಿ ನಮ್ಮೆಲ್ಲ ಸಂಸ್ಥಾಪಕ ಸಂಚಾಲಕರ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಆಗಮಿಸಿದ ಎಲ್ಲರಿಗೂ ಅಭಿಮಾನಪೂರ್ವಕ ಅಭಿನಂದನೆಗಳನ್ನು ಮತ್ತೊಮ್ಮೆ ಅರ್ಪಿಸುತ್ತಿದ್ದೇವೆ. ಈ ದಿಸೆಯಲ್ಲಿ ನಮ್ಮ ಒಂದು ಸಮಾವೇಶಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೇಜಿಯವರಿಗೆ, ಸನ್ಮಾನ್ಯ ಶ್ರೀ CS Sadaksari ಅವರಿಗೆ, ಸನ್ಮಾನ್ಯ ಶ್ರೀ L ಭೈರಪ್ಪನವರಿಗೆ ಮತ್ತು ಎಲ್ಲ ಜಿಲ್ಲೆಗಳ ಒಂದು ನಿಯೋಗದ ಒಂದು ಕಾರ್ಯ ನೌಕರರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಬಂದ ಸರ್ವ ಜಿಲ್ಲೆಗಳ ಸರ್ವ ಸಂಸ್ಥಾಪಕ ಸಂಚಾಲಕರುಗಳಿಗೆ ನಾವು ಮತ್ತೊಮ್ಮೆ ಮಗದೊಮ್ಮೆ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಈಗಾಗಲೇ ಕಳೆದ 2, 3, 4 ದಿನಗಳಿಂದ 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಹೊಸ ಪಿಂಚಣಿ ಪ್ರಯೋಜನ ಪಡೆಯುವ ದಿಸೆಯಲ್ಲಿ ದ್ವಂದ್ವದ ಗೊಂದಲಮಯ ಹೇಳಿಕೆಗಳು, ಮಾಹಿತಿಗಳು ನಮ್ಮ ಬಳಿ ಬರುತ್ತಿವೆ. ಸನ್ಮಾನ್ಯ ಈ 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾದ ನಮ್ಮ ಸಹೋದ್ಯೋಗಿ ಸಹೋದರ ಸಹೋದರಿಯರೇ, ನೀವುಗಳು ಈ ನಿಟ್ಟಿನಲ್ಲಿ ಯಾವುದಕ್ಕೂ ಚಿಂತಿಸಬೇಡಿ. ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರ ಒಂದು ನೇತೃತ್ವದಲ್ಲಿ ನಮ್ಮ ಉಭಯ ರಾಜ್ಯಾಧ್ಯಕ್ಷರ ಒಂದು ಸಹಕಾರದೊಂದಿಗೆ ಅವರ ಜೊತೆಯಲ್ಲಿ ಕರ್ನಾಟಕ ಘನ ಸರ್ಕಾರದ ಆರ್ಥಿಕ ಇಲಾಖೆಯ AG ಕಚೇರಿಯ ಒಂದು ನಾವು ಮೆಟ್ಟಿಲನ್ನು ಹತ್ತಿ ಇಡೀ ರಾಜ್ಯದಾದ್ಯಂತ ವೇತನ ಸೆಳೆಯುವ ಅಧಿಕಾರಿಗಳಿಗೆ ಒಂದು ಏಕರೂಪದ ಆದೇಶ ಬರುವ ನಿಟ್ಟಿನಲ್ಲಿ ನಾವುಗಳು ತುರ್ತಾಗಿ ಕ್ರಮವನ್ನು ವಹಿಸುತ್ತಿದ್ದೇವೆ, ಕ್ರಮವನ್ನು ವಹಿಸುತ್ತೇವೆ. ಇವತ್ತು ಹುಬ್ಬಳ್ಳಿ ಮಹಾನಗರದಲ್ಲಿ ನಾವು 5 ಜನ ವೇತನ ಸೆಳೆಯುವ ಅಧಿಕಾರಿಗಳನ್ನು ಭೇಟಿಯಾಗಿ ಅಧಿಕೃತವಾದಂತಹ ಮಾಹಿತಿಯನ್ನು ಕ್ರೋಢೀಕರಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಮುಂದಿನ ಮಾರ್ಗ ನಮಗೆ ಸುಲಲಿತವಾಗಿದೆ. ರಾಜ್ಯದಾದ್ಯಂತ ಈ 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾದ ನಮ್ಮೆಲ್ಲ ನಿವೃತ್ತ ಬಾಂಧವರಿಗೆ ನಾವು ಏಕರೂಪದ ಆದೇಶವನ್ನು ಹೊರಡಿಸುವಲ್ಲಿ ಸೇವೆಯನ್ನು ಮಾಡ್ತೇವೆ ಅಂತ ಹೇಳ್ತಾ, ಆ ನಿಟ್ಟಿನಲ್ಲಿ ತಾವುಗಳು ಗೊಂದಲಕ್ಕೀಡಾಗಬಾರ್ದು ತಾವುಗಳು ಅಂತ ಹೇಳ್ತಾ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ತಮ್ಗೆ ಹೇಳೋದೇನೆಂದರೆ, ಮೈಸೂರಿನಲ್ಲಿ ನಮ್ಮ ಸಂಸ್ಥಾಪಕ ರಾಜ್ಯ ಸಂಚಾಲಕರು ಮತ್ತು ಮೈಸೂರು ಜಿಲ್ಲಾ ಪ್ರಧಾನ ಸಂಚಾಲಕರಾದ HD Mahadevappa ಅವರು ನಮ್ಮ ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರೊಟ್ಟಿಗೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಗೃಹ ಕಚೇರಿಯಲ್ಲಿ ಅವರ ಬರುವಿಕೆಗಾಗಿ ಕಾಯ್ದು ಅವರಿಗೆ ವಿಷಯ ಗಮನ ಹರಿಸಲು ಅವರು ಅಲ್ಲಿ ನಿಯೋಗದೊಂದಿಗೆ ನಿಂತಿದ್ದಾರೆ.
ಮುಖ್ಯಮಂತ್ರಿಗಳು ಭೇಟಿಯಾಗಿ ನಮಗೆ ಸಕಾರಾತ್ಮಕವಾಗಿ ಇವತ್ತು ಸ್ಪಂದಿಸ್ತಾರೆ ದಿನಾಂಕ 20/8/2024ರಂದು ಅಂತ ಹೇಳ್ತಾ, ನೀವು ನಮ್ಮೊಂದಿಗೆ ನಾವು ನಿಮ್ಮೊಂದಿಗೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಏನು ಹೆಜ್ಜೆಗಳನ್ನು ಇಡ್ತೇವೆ, ಮುಂದಿನ ನಡೆಗಳು ಏನು ಅನ್ನೋದನ್ನು ಮತ್ತೆ ನಾವು ಸಾಯಂಕಾಲ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳ್ತಾ, ಮುಂದಿನ ಎರಡು ನುಡಿಗಳನ್ನು ಶ್ರೀಯುತ ಎಸ್ ಜಿ ಬಿಸಿರೊಟ್ಟಿಯವರು, ರಾಜ್ಯ ಸಂಸ್ಥಾಪಕ ಸಂಚಾಲಕರು ಹೇಳ್ತಾರೆ.
ಸನ್ಮಾನ್ಯ ಷಣ್ಮುಖಯ್ಯನವರು, MPM ಷಣ್ಮುಖಯ್ಯನವರು ಈಗಾಗಲೇ ನಮ್ಮೆಲ್ಲರ ಆಶಾಕಿರಣವಾಗಿದ್ದಾರೆ. ಅವರ ಒಂದು ದಿಟ್ಟತನ ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಇಡೀ ಕರ್ನಾಟಕ ರಾಜ್ಯದ ನಿವೃತ್ತ ನೌಕರರಿಗೆ ಒಂದು ಆಶಾಕಿರಣವಾಗಿದೆ. ಈಗಾಗಲೇ ಘನ ಸರ್ಕಾರದವರು ಸಹಿತ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಇದು ಸಾಮಾಜಿಕ ನ್ಯಾಯಕ್ಕೆ ಅಳವಡಿಕೆ ಆಗುತ್ತದೆ. ಈ ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈಗಾಗಲೇ ನಿವೃತ್ತ ಹಿರಿಯ ಜೀವಿಗಳು, ಬಡಜೀವಿಗಳಾದಂತಹ ಇವರೆಲ್ಲರಿಗೂ ನಾವು ಆರ್ಥಿಕ ಸೌಲಭ್ಯ ಕೊಡಬೇಕು ಅನ್ನುವಂಥ ಮನೋಭಾವನ ಮನದಟ್ಟಾಗ್ತಾ ಇದೆ. ಆದ್ದರಿಂದ ಈಗಾಗಲೇ ಅಶೋಕ್ ಸಜ್ಜನ್ ಅವರು ಹೇಳಿದಂತೆ ಈ ಒಂದು ಇಂದಿನ ದಿವಸ ಸಣ್ಮುಖಯ್ಯನವರು ಈಗಾಗಲೇ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಬಡವರ ಬಂಧು ಹಾಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂತಹ ಧೀಮಂತ ನಾಯಕರು ಆದಂತಹ ಶ್ರೀ ಸಿದ್ದರಾಮಯ್ಯನವರನ್ನು ಕೆಲವೇ ಕ್ಷಣಗಳಲ್ಲಿ ಭೇಟಿಯಾಗಿ ತಮ್ಮ ಅಹವಾಲನ್ನು ಸಲ್ಲಿಸಲಿದ್ದಾರೆ. ಜೊತೆಗೆ ಧನಾತ್ಮಕವಾದಂತಹ ವಿಷಯವನ್ನು ಹೊರತರಲಿದ್ದಾರೆ. ಈಗಾಗಲೇ ಮತ್ತು ತಾವುಗಳು ಸಹಿತ ಸುಮಾರು ಹತ್ತಾರು ಸಾವಿರ ಜನರು ಬೆಂಗಳೂರಿನಲ್ಲಿ ಬಂದ ವಿಷಯ ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸ್ತಾ ಇದ್ದಾರೆ. ತಮ್ಮ ಒಂದು ಬೇಡಿಕೆಗೆ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಸಕಾರಾತ್ಮಕವಾಗಿ ಸ್ಪಂದಿಸಿ ನಿಮ್ಮೆಲ್ಲರ ಬೇಡಿಕೆ, ನಮ್ಮೆಲ್ಲರ ಬೇಡಿಕೆಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವಂಥ ಧೀಮಂತ ನಾಯಕರು, ಸಾಮಾಜಿಕ ನ್ಯಾಯದ ಒಂದು ಸಾಮಾಜಿಕ ಸೌಲಭ್ಯದ ಒಂದು ಹಿನ್ನೆಲೆಯಲ್ಲಿ ರಾಜ್ಯಾಡಳಿತ ಮಾಡ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನ ಸಾಹೇಬರು ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತಾರೆ ಅಂತಂದು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನೌಕರ ಬಾಂಧವರಿಗೆ ವಿನಂತಿಪೂರ್ವಕವಾದ ವಿಷಯಗಳನ್ನು ತಿಳಿಸುತ್ತಾ, ಜೊತೆಗೆ ತಾವೆಲ್ಲರೂ ಸಹಕಾರಿ ಕೊಟ್ಟಿದ್ದಕ್ಕಾಗಿ ತಮ್ಮ ಎಲ್ಲ ನಾವು ಸಂಸ್ಥಾಪಕ ಸಂಚಾಲಕರ ವತಿಯಿಂದ, ಮಾನ್ಯ ಶ್ರೀ ಸಣ್ಮುಖಯ್ಯನವರ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ನಿವೃತ್ತ ನೌಕರರ ವೇದಿಕೆ.
ದಯವಿಟ್ಟು ಎಲ್ಲರೂ ಕೂಡ ಅಶೋಕ್ ಎಂ ಸಜ್ಜನ್ ಅವರಿಗೆ ಇಲ್ಲಿ ಸಪೋರ್ಟನ್ನು ಮಾಡಬೇಕು. ಸೊ ಬೇಸಿಕಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಹೋರಾಟವನ್ನು ರಾಜ್ಯದ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಅವ್ರು ಮಾಡ್ತಾ ಇರುವಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಬೇಸಿಕಲಿ ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಇದರಿಂದ ಲಾಭ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅಶೋಕ್ ಎಂ ಸಜ್ಜನ್ ಅವರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸುಸಂಘಟಿತವಾಗಿರುವಂತಹ ಜಸ್ಟ್ ಲೈಕ್ CS Shadakshari ಅವರು ಯಾವ ರೀತಿಯಾದಂಥ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡ್ತಾಯಿದ್ರು, ಅದೇ ರೀತಿಯಾಗಿ ಇವರು ಕೂಡ ತುಂಬ ಆ್ಯಕ್ಟಿವ್ಲಿ ತಮ್ಮ ಒಂದು ಇಂಟ್ರೆಸ್ಟನ್ನು ಇದರಲ್ಲಿ ತೋರಿಸ್ತಾ ಇರುವಂಥದ್ದನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಬೇಸಿಕಲಿ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಏನಕ್ಕಂದರೆ ರಿಟೈರ್ಡ್ ಆಗಿರುವಂಥ ಸರ್ಕಾರಿ ನೌಕರರು ತುಂಬ ಕಡಿಮೆ ಇದ್ದಾರೆ, 17-18 ಸಾವಿರ ಜನ ಮಾತ್ರ. ಸೊ ಜನ ಬೆಂಬಲವಿದ್ದಾಗ ಮಾತ್ರ ಈ ಒಂದು ಯೋಜನೆ ಏನಿದೆ ಇದು ಯಶಸ್ವಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ಮಾಹಿತಿಯನ್ನು ಎಲ್ಲರ ಜೊತೆ ಶೇರ್ ಮಾಡಿ. ನಾವು ಕೂಡ ಇದ್ರ ಬಗ್ಗೆ ಕಂಟಿನ್ಯೂಸ್ ಆಗಿರುವಂಥ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀವಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಸಿಗ್ತಾ ಇರುತ್ತೆ. ಸಿಗೋಣ ಸ್ನೇಹಿತರೆ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.